ಸರ್ ಹೇಳಿ, ಈಗ ರಾಜ್ಯಸಭೆಗೆ ಆಯ್ಕೆಯಾದಂಥವ್ರಿಗೆ ಏನ್ ಹೇಳ್ತಾರೆ?
ನಾನು ರಾಜಾಜಿನಗರದ ಶ್ರೀ ರಾಮಂದ್ರ ಬ್ಲಾಕ್ ಅಧ್ಯಕ್ಷರಾದಂಥ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. ರಾಜ್ಯಸಭಾ ಚುನಾವಣೆ ಇವತ್ತು ನಡೀತಾ ಇದೆ. ಅದರಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮೂರು ಜನನ್ನು ಕೂಡ ಆಯ್ಕೆ ಮಾಡಿದ್ದಾರೆ, ಅವ್ರು ಕೂಡ ಗೆದ್ದಿದ್ದಾರೆ. ಅದಕ್ಕೆ ಕೂಡ ನಮ್ಮ ರಾಜಾಜಿನಗರದ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ ತುಂಬಾ ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಹೇಳ್ತಾ ಇದ್ದೀವಿ. ಇದೇ ತರ ಕೂಡ ಮುಂದಿನ ಬರುವಂತ 24ರಲ್ಲಿ MP ಚುನಾವಣೆಯಲ್ಲಿ ಕೂಡ ನಮ್ಗೆ ಇದು ಅಚ್ಚಿ 28ಕ್ಕೂ 28 ಗೆಲ್ಬೋದು ಅನ್ನೋ ಒಂದು ಸೂಚನೆ ಕೂಡ ಇವತ್ತು ಮತದಾನದಲ್ಲಿ ಗೊತ್ತಾಗ್ತಾ ಇದೆ. ಆಗ ಕೂಡ ಇವಾಗ ಸೋಮಶೇಖರ್ ಅವರು ಕೂಡ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಕೂಡ ನಮ್ದು ಬಡವರ ಪರವಾಗಿ ಈ 5 ಗ್ಯಾರಂಟಿಗಳನ್ನ ಕೊಟ್ಟಿರೋದಕ್ಕೋಸ್ಕರವಾಗಿ ನಮ್ಮ ಕಾಂಗ್ರೆಸ್ ಪರ ಒಲವು ಜಾಸ್ತಿ ಆಗಿರೋದಕ್ಕೋಸ್ಕರ ಅವರ ರಾಜೀನಾಮೆ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾ ಇದ್ದಾರೆ ಅಂತ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಜನ ಸ್ಪಂದಿಸ್ತಲ್ಲ ಅದಕ್ಕೆಲ್ಲ. ಯಾಕಂದ್ರೆ ನಮ್ದು 5 ಗ್ಯಾರಂಟಿಯಲ್ಲಿ ಕೂಡ ಮನೆಗೆ ತುಂಬಾ ಹೃದಯಪೂರ್ವಕವಾದಂತ ಮನೆ ಹೊರಡು ಮನಸ್ಸಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಹಿಡಿದಿದೆ. ಅದಕ್ಕೋಸ್ಕರವಾಗಿ ಇದನ್ನ ಯಾರು ಆಚೆ ಹೇಳ್ತಾ ಇರ್ಬೋದು, ಹೇಳ್ತಾ ಇರ್ಬೋದು ಈ JDS BJP ಮೈತ್ರಿ ಸರ್ಕಾರ. ಆದ್ರೆ ಕೂಡ ಜನ ಓಟ್ ಹಾಕೋರ್ ಮನಸ್ಸಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮುಂದಕ್ಕೆ ತರೋದು ಅಂತ ನಿರ್ಧಾರ ಮಾಡಿದ್ದಾರೆ ಇದು 5 ಗ್ಯಾರಂಟಿ ಪರವಾಗಿ.
ಮುನ್ಸೂಚನೆ ಏನಾದ್ರು?
ಇದು ಆಲ್ರೆಡಿ ಇವಾಗ ರಾಜ್ಯಸಭೆ ಕೂಡ 3 ಜನ ಗೆದ್ದಿದ್ದಾರೆ. ಅದೇ ತರ ಕೂಡ ನಮ್ಮ ಶಿಕ್ಷಣ ಕ್ಷೇತ್ರದ ಪುಟ್ಟಣ್ಣನವರು ಕೂಡ ಗೆದ್ದಿದ್ರು. ಅಲ್ಲಿ ಕೂಡ ಅವ್ರು ಮಾತಾಡ್ತಾ ಇದ್ರು, ನಾವು ಸುಲಭವಾಗಿ ಎಲೆಕ್ಷನ್ ಕ್ಯಾನ್ವಾಸ್ ಮಾಡುವಾಗ BJP JDS ಮೈತ್ರಿಯಿಂದ ನಮ್ಗೆ ಈ ಮುನ್ಸೂಚನೆ ಅಂತ ಕೂಡ ಅವ್ರು ಹೇಳ್ಕೊಂಡ್ ಬರ್ತಾ ಇದ್ರು. ಬಟ್ ಆದ್ರೆ ನಮ್ಮ ಪುಟ್ಟಣ್ಣವ್ರು ಕ್ಯಾಂಡಿಡೇಟ್ ಆಗಿದ್ರು ಕೂಡ ಅವ್ರು ಹೇಳ್ಕೊತಾರೆ, ಎಲ್ಲೂ ಎಲ್ಲೂ ಹೇಳಲಿಲ್ಲ ಅವರು. ಆದ್ರೆ ಕೂಡ ಅವರು ಶಿಕ್ಷಕರ ದೇವರವರು, ಟೀಚರ್ಗಳ ಮನಸ್ಸಲ್ಲಿ ಕೂಡ ತುಂಬಾ ಹೃದಯವಾಗಿ ಆಳವಾಗಿ ಅವರು ಮನಸ್ಸನ್ನು ಹಿಡಿದಿದ್ದಾರೆ ಅವರು ಪುಟ್ಟಣ್ಣನವರು. ಅದಕ್ಕೆ ಆ ಗೆಲುವು 5ನೇ ಬಾರಿ ಕೂಡ ಗೆಲ್ಲಕ್ಕೆ ಸಾಧ್ಯವಾಯಿತು. ಈಗ ಯಾವತ್ತೂ ಸುಳ್ಳು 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 ನಿಜ ಆಗಲ್ಲ. ಯಾವತ್ತಿದ್ರೆ ಒಂದ್ ದಿವಸ ನಿಜ ನಿಜಾನೇ ಆಗೋದು. ಇವರು ಸುಮಾರು ಇವಾಗ 10 ವರ್ಷದ ಸುಳ್ಳು ಹೇಳ್ಕೊಂಡ್ ಬರ್ತಾ ಇದ್ರು. ಆದ್ರೆ ಇವತ್ತು ಸುಳ್ಳು ಅದು ನಿಜ ಆಗ್ತಾ ಇದೆ. ಆ ಸುಳ್ಳನ್ನ ಯಾರು ಹೇಳಿ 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 ಕೇಳಿ ಕೇಳಿ ಜನಕ್ಕೆ ಕೂಡ ಬೇಜಾರಾಗಿದೆ. ಅದಕ್ಕೋಸ್ಕರವಾಗಿ ಇವರು BJP ಅವರು JDS ಬರೀ ಸುಳ್ಳು ಹೇಳೋ ಮಾತೇನೆ ಇವ್ರದ್ದು, ಬೇರೆ ಏನು ಬಡವರು ಪರವಾದಂತ ಕೆಲಸಗಳು ಯಾವ್ದು ಮಾಡ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರವಾಗಿನೇ ಇವತ್ತು ರಾಜ್ಯಸಭೆಯಲ್ಲಿ ಕೂಡ ನಾವು ಗೆದ್ದಿರೋದು. ಮುಂದಿನ ಬರುವಂತ 24ನೇ ಚುನಾವಣೆಯಲ್ಲಿ ಕೂಡ MP ಅಲ್ಲಿ 28ಕ್ಕೆ 28 ನಮ್ಮ DK ಸಾಹೇಬರು, ಸಿದ್ದರಾಮಯ್ಯ ಅವರು ಎಲ್ಲರೂ ಕೂಡ ತುಂಬಾ ಕಷ್ಟಪಟ್ಟವರು, ಎಲ್ಲರನ್ನು ಕೂಡ ಎಳ್ಕೊಂಡು ಹೋಗುವಂತ ಮನೋಭಾವ ಉಳ್ಳಂತವರು. ಅದಕ್ಕೋಸ್ಕರ ಕಾರ್ಯಕರ್ತರು ಕೂಡ ಇವರು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಇರೋದಕ್ಕೋಸ್ಕರವಾಗಿ 5 ಗ್ಯಾರಂಟಿಗಳು ಬಂದಿರೋದಕ್ಕೋಸ್ಕರವಾಗಿ ನಾವು ಕೂಡ ಓಟ್ ಕೇಳೋದಕ್ಕೆ ತುಂಬಾ ಅನುಕೂಲ ಆಗಿದೆ ಅಂತ ಕೂಡ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಹಣನ ಬೇರೆದಕ್ಕೆಲ್ಲ ದುರುಪಯೋಗ ಮಾಡ್ಕೊತಿದಾರೆ ಅಂತ ಆರೋಪ ಮಾಡ್ತಾರೆ.
ಈಗ ನಮ್ಮ ಸಾರಿಗೆ ಸಚಿವರಾದಂತ ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಹೇಳಿದ್ದಾರೆ ಅದ್ರ ಬಗ್ಗೆ. ಮುಜರಾಯಿ ಡಿಪಾರ್ಟ್ಮೆಂಟ್ ಇಂದ ಹೇಳ್ತಾ ಇರುವಂತ ವಿಷಯ ಸುಳ್ಳು, ಇದು ಪುರೋಹಿತರು ಕೂಡ ಹೇಳಿದ್ದಾರೆ. ಅದನ್ನ ಯಾವ ಬಡ ಬಡ ಗೋಸ್ಕರ ಏನ್ ಖರ್ಚು ಮಾಡ್ಬೇಕು ಅದಕ್ಕೋಸ್ಕರ ಖರ್ಚು ಮಾಡ್ತಾರೆ. ಇನ್ನು ಎಲ್ಲದಕ್ಕೂ ಅವ್ರು ಮಾಡುವಂತ ಅವಶ್ಯಕತೆ ಇಲ್ಲ. ಬಡವ್ರ ದುಡ್ಡು ಬಡವರಿಗೆ ಹೋಗ್ಲಿ ಅನ್ನೋ ಉದ್ದೇಶವನ್ನ ಕಾಂಗ್ರೆಸ್ ಪಕ್ಷ ದೇವ್ರನ್ನ ಇಟ್ಕೊಂಡು ರಾಜಕೀಯ ಮಾಡ್ಲೇಬಾರ್ದು.
ಎಷ್ಟು ಸರಿ ಸರ್?
ಆಕ್ಚುಲ್ ಆಗಿ ವಿದ್ಯೆ ಇಟ್ಕೊಂಡು ಮಾಡ್ಬೋದು ವಿನ ದೇವ್ರನ್ನ ಇಟ್ಕೊಂಡು ರಾಜಕೀಯ ಮಾಡಬಾರ್ದು. ನಾವು ಕೂಡ ಚಿಕ್ಕ ಮಕ್ಕಳಿಂದ ದೇವ್ರನ್ನ ಮುಕ್ಕೊಂಬಂದವ್ರೆ. ಇವ್ರು ಬಂದು ಹೇಳ್ಕೊಟ್ರು ನಾವು ದೇವ್ರ ಮುಗಿಯುವಂತ ಅವಶ್ಯಕತೆ ನಮಗಿಲ್ಲ. ನಮ್ಮ ತಂದೆ ತಾಯಿ, ನಮ್ಮ ತಾತ ಮುತ್ತಾತ ಕೂಡ ದೇವ್ರನ್ನ ಮುಕ್ಕೊಂಬಂದಿರುವಂತ ನಾವು ಜನಗಳಿದ್ದೀವಿ. ಆದ್ರೆ ಇವ್ರು ಬಂದು 10 ವರ್ಷದಲ್ಲಿ ರಾಮ ರಾಮ ಅನ್ಕೊಂಡ್ಬಿಟ್ಟು ನಮ್ಮ ರಾಮರ ದೇವ್ರನ್ನ ಇಟ್ಕೊಂಡು ಇವರು ರಾಜಕೀಯ ಮಾಡ್ತಾ ಇದ್ರೆ ಅದು ಜನಕ್ಕೆ ಎಲ್ಲರಿಗೂ ಗೊತ್ತಾಗಿದೆ. ಅದು ಒಳ್ಳೇದಿಕ್ಕಲ್ಲ, ಮುಂದಕ್ಕೆ ಬರುವಂತ ಪೀಳಿಗೆ ಕೂಡ ಅದು ಒಳ್ಳೇದಿಲ್ಲ ಅನ್ನೋ ಕೂಡ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.